Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ವೆರಿ ಈಸಿ ಆ್ಯಂಡ್ ಟೇಸ್ಟಿ ಆಗಿರುವಂಥ ಲೆಮನ್ ಜೆಸ್ಟ್ ರೈಸ್ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾನಿಲ್ಲೇ ಒಂದು ಹಣ್ಣಾದಂಥ ಲಿಂಬೆಹಣ್ಣು ತೊಗೊಂಡಿನಿ. ಈಗ ಇದ್ರ ಮ್ಯಾಲಿನ ಸಿಪ್ಪಿ ಮ್ಯಾಲಿನ ಲೇಯರ್ ಅಷ್ಟನ್ನು ನಾನು ಈ ಥರ ತುರ್ಕೊಳಕತ್ತೀನಿ. ಅಂದರೆ ಇದಕ್ಕೆ ಲೆಮನ್ ಜೆಸ್ಟ್ ಅಂತಾರೆ, ಅದನ್ನಷ್ಟು ನಾನು ತುರ್ಕೊಳತ್ತೀನಿ. ಹ ಲಿಂಬೆಹಣ್ಣು ಹಣ್ಣಾಗಿತ್ತು ತಗೋರಿ, ಅಂದ್ರೆ ವಿಷ ಬಿಡಂಗಿಲ್ಲ. ಸೊ ನೋಡಿರಿ, ಒಂದು ಲಿಂಬೆಹಣ್ಣು ಪೂರಾ ಮ್ಯಾಲಿನ ಜೆಸ್ಟ್ ತಕ್ಕೊಂಡಿನಿ. ಇದು ಒಂದು ಸ್ಪೂನಿನ ಮಟ್ಟ ಅಷ್ಟು ಬರ್ತೈತಿ. ಬರ್ರಿ ಈಗ ನೆಕ್ಸ್ಟ್ ನಾನು ಒಗ್ಗರ್ಣೆ ಮಾಡ್ಕೋತೇನಂತ. ಒಗ್ಗರ್ಣೆ ಮಾಡ್ಕೊಳಕ್ಕೆ ಒಂದು ಪ್ಯಾನಿಗೆ ನಾನು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳತ್ತೀನಿ. ನಾನಿಲ್ಲೇ ಒಂದು ಲೋಟದಷ್ಟು ಅಕ್ಕಿಗೆ ಎರಡು ಚಮಚ ಎಣ್ಣೆ ಹಾಕ್ಕೊಂಡೀನಿ. ನೆಕ್ಸ್ಟ್ ಇದಕ್ಕೆ ಸಣ್ಣಗೆ ಹೆಚ್ಕೊಂಡಂಥ ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಅದನ್ನು ಲೈಟಾಗಿ ಫ್ರೈ ಮಾಡ್ಕೊಂಡು ಒಂದು ಉಳ್ಳಾಗಡ್ಡಿನ ಈ ಥರ ನಾನು ಹೆಚ್ಚಿಟ್ಕೊಂಡೀನಿ ಕ್ಯೂಬ್ನಾಗ, ಅದನ್ನು ಹಾಕ್ಕೊಂಡು ಚಲೋತ್ನಂಗೆ ಫ್ರೈ ಮಾಡತ್ತೀನಿ. ಉಳ್ಳಾಗಡ್ಡಿ ಚಲೋ ಫ್ರೈ ಆದಮೇಲೆ ನೆಕ್ಸ್ಟಿಗೆ ಇದನ್ನು ತುರಿದು ಇಟ್ಕೊಂಡಂಥ ಲೆಮನ್ ಜೆಸ್ಟ್ ಏನಿತ್ತಲ್ಲ ಅದನ್ನು ಒಂದು ಅರ್ಧ ಸ್ಪೂನಷ್ಟು ನಾನು ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಇದನ್ನೊಂಚೂರು ಲೈಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಚಮಚದಷ್ಟು ಆರಿಗ್ಯಾನೋ ಹಾಕ್ಕೊಂಡೇನಿ. ಮತ್ತು ಸ್ಪೈಸಿಗೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಫ್ಲೆಕ್ಸ್ ಹಾಕ್ಕೊಳತ್ತೀನಿ. ನಾ ಇಲ್ಲೇ ಒಂದು ಒಂದೂವರೆ ಚಮಚದಷ್ಟು ಚಿಲ್ಲಿ ಫ್ಲೆಕ್ಸ್ ಹಾಕ್ಕೊಳತ್ತೀನಿ. ನೀವು ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಕೂಡ ಹಾಕೋಬೋದು. ನೆಕ್ಸ್ಟಿಗೆ ಇದಕ್ಕೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣಂತ. ಸ್ವಲ್ಪ ಸ್ವಲ್ಪ ಕಹಿ ಕಹಿ, ಸ್ವಲ್ಪ ಸ್ವಲ್ಪ ಖಾರ ಖಾರ, ಹುಳಿ ಹುಳಿ ರೈಸ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗ್ತತಿ ನೋಡ್ರಿ. ಒಗ್ಗರ್ಣೆ ರೆಡಿ ಆಗೈತಿ. ಈಗ ನಾ ಇದಕ್ಕೆ ಮುಂಚೆನ ಮಾಡಿ ಇಟ್ಕೊಂಡಂಥ ರೈಸನ್ನ ಹಾಕ್ಕೊಳತ್ತೀನಿ. ನಾ ಮೊದ್ಲು ಹೇಳ್ದಂಗೆ ಒಂದು ಗ್ಲಾಸ್ ರೈಸ್ನ ಮಾಡಿ ಇಟ್ಕೊಂಡೀನಿ. ಇದಕ್ಕೆ ನೀವು ಫ್ರೆಶ್ ರೈಸನ್ನು ಯೂಸ್ ಮಾಡಿರಿ. ಲೆಫ್ಟ್ ಓವರ್ ರೈಸ ಮಾಡಿ ಹಾಕಿದ್ರಿ ಅಂದ್ರೆ ಈ ರೈಸ್ ಅಷ್ಟು ಪರಿ ಟೇಸ್ಟಾಗಿ ಬರಂಗಿಲ್ಲ. ಈಗ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಟಿಫನ್ ಬಾಕ್ಸಿಗೆ ಮತ್ತು ಸಂಜೀಕ ಸ್ಕೂಲಿಂದ ಬಂದಮೇಲೆ ಈ ಥರ ಡಿಫ್ರೆಂಟಾಗಿ ರೈಸ್ ಮಾಡಿಕೊಡ್ರಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸಿಗೂ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ನೋಡಿರಿ. ಸೊ ಮಿಕ್ಸ್ ರೈಸ್ ಚಲೋ ಮಿಕ್ಸ್ ಆಗೈತಿ. ಈಗ ನಾನು ಜಸ್ಟ್ ತೆಗೆದಿಟ್ಕೊಂಡಂಥ ಲಿಂಬೆಹಣ್ಣು ಏನಿತ್ತಲ್ಲ ಅದ್ರಾಗನ ಒಂದು ಅರ್ಧ ಲಿಂಬೆಹಣ್ಣಿನ ರಸನ ಇದಕ್ಕೆ ಹಾಕ್ಕೊಳತ್ತೀನಿ. ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಡು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದ್ವಿ ಅಂದ್ರೆ ಭಾರಿ ಮಸ್ತ್ ಕಾಂಬಿನೇಷನ್ ಇರ್ತೈತೆ ನೋಡ್ರಿ. ಸೊ ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡಿರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಚ ಚಲೋತ್ನಂಗೆ ಕೊತ್ತಂಬರಿ ಉದುರ್ಸ್ಕೊಂಡ್ಮೇಲೆ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಲೆಮನ್ ಜಸ್ಟ್ ರೈಸ ಸರ್ವ್ ಮಾಡೋಕೆ ರೆಡಿ ಆಗ್ತೈತೆ ನೋಡ್ರಿ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಲೆಮನ್ ಜೆಸ್ಟ್ ರೈಸ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿರಿ, ಟೇಸ್ಟ ಹೆಂಗೆ ಬಂದಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.